ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ. ಸಂಜೆ ಟೀ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ರಂತೂ ಕರ್ಗೋಗ್ಬಿಡುತ್ತೆ. ಬನ್ನಿ ಈಗ ಏನೇನು ಬೇಕಂತ ನೋಡೋಣ. ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾರ್ನ್ಫ್ಲೋರು, ಅಜ್ವಾನ, ತುಪ್ಪ, ಎಣ್ಣೆ, ಇಷ್ಟೇ ಬೇಕಾಗಿರೋಂಥದ್ದು. ಈಗ ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲಿಗೆ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ 1 ಕಪ್ಪು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ತುಪ್ಪ ಹಾಕ್ಕೊಬೇಕು. ತುಪ್ಪಕ್ಕಿಂತ ಮುಂಚೆ ಅಜ್ವಾನನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಬೇಕು. ಈಗ ತುಪ್ಪ ಹಾಕ್ಕೊತಾ ಇದ್ದೀನಿ ಒಂದು 2-3 ಸ್ಪೂನು ತುಪ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನಿಮ್ಗೆ ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕ್ಕೊಬೋದು. ಎಣ್ಣೆ ಹಾಕಿರೋ ಥರ ಸಾಫ್ಟು ಕ್ರಿಸ್ಪಿ ಬರೋಲ್ಲ, ಹಂಗಾಗಿ ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ ಹಿಂಗೆ ಕಲಸಾದ್ಮೇಲೆ ಹಿಡಿದು ನೋಡಬೇಕು. ಈ ಥರ ನೀಟಾಗಿ ಹೊಡೆದ್ರೆ ಚೆನ್ನಾಗಿ ತುಪ್ಪ ಎಲ್ಲ ಇಟ್ಕೊಂಡಿದೆ ಅಂತ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿಯೇ ಕಲಿಸ್ಕೊಬೇಕು. ಆ ಥರ ಏನು ಕಷ್ಟ ಏನಾಗಲ್ಲ. ಚಪಾತಿ ಹಿಟ್ಟು ರೀತಿಯೇ ಕಲಿಸ್ಕೊಂಡು ಈಗ ಒಂದು ಬಟ್ಲು ಮುಚ್ಚಿ ಇಡಬೇಕದು. ಸ್ವಲ್ಪ ಒಂದು 5 ನಿಮಿಷ ನೆನೀಲಿ ಅದು ಹಿಟ್ಟು. ಒಂದು 5 ನಿಮಿಷ ನೆನೆಯೋಕೆ ಬಿಟ್ಟು ಇನ್ನೊಂದು ಬಟ್ಲು ಒಂದು ಬೌಲ್ ತಗೊಂಡು ಸ್ವಲ್ಪ ಕಾರ್ನ್ಫ್ಲೋರ್ ಇಟ್ಕೊಂಡಿದ್ವಲ್ಲ, ಒಂದು 2 ಸ್ಪೂನ್ ಕಾರ್ನ್ಫ್ಲೋರು, ಒಂದು 4 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದೇ ಬಟ್ಲಿಗೆ ಹಾಕ್ಕೊಬೇಕು. ಮತ್ತು ಸ್ವಲ್ಪ ಎಣ್ಣೆ, ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅದು ಗೊತ್ತಾಗುತ್ತೆ, ಸ್ವಲ್ಪ ಅಳತೆ ನೀರು ಥರ ಆಗಬೇಕದು. ಒಂದು ಪೇಸ್ಟ್ ಥರ ಮಾಡ್ಕೊಬೇಕು. ಎರಡನ್ನು ಮಿಕ್ಸ್ ಮಾಡಿ ಎಣ್ಣೆ ಹಾಕಿ. ಸ್ವಲ್ಪ ತುಪ್ಪದಲ್ಲೇ ಮಾಡ್ಕೊಬೋದು. ತುಪ್ಪದಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ತುಪ್ಪ ಆಗಿಬಿಡುತ್ತೆ, ತುಪ್ಪ ತುಪ್ಪ ಅಂತ. ಹಾಗಾಗಿ ಎಣ್ಣೆಲಿ ಕಲಸಿಟ್ಕೊಬೇಕು. ಈಗ ಆಯಿತು. ಈಗ ಆಲ್ರೆಡಿ ಹಿಟ್ಟು ನೆಂದಿದೆ. ಈಗ ಹಿಟ್ಟನ್ನ ಒಂದು ಸಾರಿ ಹಿಂಗೆ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಈಗ ಪ್ರೆಸ್ ಮಾಡಿ ಒಂದು ಸಾರಿ ಮಿದ್ಕೊಳ್ಳೋಣ ಹಿಟ್ಟನ್ನ. ಮತ್ತೆ ಮಿದ್ಕೊಂಡು ಈಗ ಎಷ್ಟು ಯಾವ ಥರ ಸೈಜ್ ಬೇಕು ತೊಗೊಬೇಕು. ಚಪಾತಿ ಯಾವ ಥರ ಮಾಡ್ತೀವಿ ಅದೇ ಥರ ಸೇಮ್ ಅದೇ ಥರ ಸೈಜ್ ತೊಗೊತಾ ಇದ್ದೀನಿ. ನನಗೆ 6 ಉಂಡೆ ಆಗಿದೆ ಇಷ್ಟು ಹಿಟ್ಟಲ್ಲಿ. ಈಗ ಎಲ್ಲನೂ ಅಷ್ಟೇ ಚಪಾತಿ ಥರ ಒತ್ಕೊಬೇಕು. ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಹಿಟ್ಟು ಅದ್ಕೊಂಡು ಲಟ್ಟಿಸ್ಕೊಬೇಕು. ಸ್ವಲ್ಪ ಸಿಲ್ವಾಗೆ, ನಮಗೆ ಸ್ವಲ್ಪ ಜಾಸ್ತಿ ಮಂದನೂ ಬೇಡ, ಸ್ವಲ್ಪ ಜಾಸ್ತಿ ತಿಳನೂ ಬೇಡ, ಮೀಡಿಯಮಾಗಿ ಲಟ್ಟಿಸ್ಕೊಬೇಕು. ಈಗ ನೋಡಿ, ಚಪಾತಿ ಥರ ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ನೀವು ಇದೇ ಥರ, ಯಾಕೆಂದರೆ ಮೈದಾ ಹಿಟ್ಟಲ್ವ, ನಾವು ಎಷ್ಟು ಲಟ್ಟಿಸಿದ್ರು ಚಿಕ್ಕ ಪುಟ್ಟ ಪುಟ್ಟದಾಗೆ ಆಗ್ತಾಯಿರುತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ಸ್ವಲ್ಪ ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಈಗ ಎಲ್ಲನೂ ಅದೇ ಥರ ಲಟ್ಟಿಸ್ಕೊಬೇಕು, ಎಲ್ಲನೂ ಅದೇ ಥರ ಒತ್ಕೊಬೇಕು. ಈಗ ಗೊತ್ತಾಗಿದೆ, ನಾವು ಆವಾಗಲೇ ಬ್ಯಾಟರ್ ಕಲಸಿಟ್ಕೊಂಡಿದ್ವಲ್ಲ ಅದೇ ಮಿಶ್ರಣನ ಈಗ ಚಪಾತಿ ಲಟ್ಟಿಸ್ಕೊಂಡಿದ್ದೀವಲ್ಲ ಅದಕ್ಕೆ ಫುಲ್ ಹಚ್ಕೊಬೇಕು. ಫುಲ್ಲು ಲೇಪನ ಮಾಡ್ಕೊಬೇಕು, ಚಪಾತಿ ಫುಲ್ ಹಾಕ್ಕೊಬೇಕು. ಯಾಕೆಂದರೆ ಅದೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರೋದು. ಹಂಗಾಗಿ ಈಗ ಫುಲ್ಲು ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ನೆಕ್ಸ್ಟ್ ಈಗ ಎಲ್ಲ ಚಪಾತಿ ಹೊತ್ಕೊಂಡಿದ್ವಲ್ಲ, ಎಲ್ಲ ಚಪಾತಿನೂ ಒಂದೊಂದು ಒಂದೊಂದಾಗಿ ಹಾಕ್ಕೊಬೇಕು. ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಂಗೆ ಸ್ವಲ್ಪ ಉದುರಿಸ್ಕೊಬೇಕು. ಉದುರಿಸ್ಬಿಟ್ಟು ಮೇಲೆ ಇನ್ನೊಂದು ಚಪಾತಿ ಹಾಕ್ಕೊತಾ ಇದ್ದೀನಿ. ಸೇಮ್ ಅದೇ ಥರ ಇನ್ನೊಂದು ಚಪಾತಿನೂ ಅದೇ ಥರನೇ ಹಾಕಿ ಅದೇ ಥರ ಮಾಡಿ ಮತ್ತೆ ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ಕೊಂಡು ಮತ್ತೆ ಇನ್ನೊಂದು ಚಪಾತಿ ಹಾಕ್ಕೊತೀನಿ. ಮತ್ತೆ ಅದೇ ಥರ ಮಿಶ್ರಣ ಹಾಕಿ ಮತ್ತು ಅದೇ ಥರ ಫುಲ್ ಅಪ್ಲೈ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತೀನಿ. ಹಾಕೊಂಡಾಯಿತು. ಎಲ್ಲ 5 ಚಪಾತಿನೂ ಹಾಕ್ಕೊಂಡಿದ್ದೀನಿ, 6 ಚಪಾತಿನೂ. ಈಗ ಫುಲ್ ಒಂದು ಕಡೆ ಫುಲ್ 4 ಪದರ ಮುಚ್ಚಿಬಿಟ್ಟು ಒಂದು ಸತಿ ಹಿಂಗೆ ಮುಚ್ಚಿ, ಒಂದು ಸತಿ ಹಿಂಗೆ ಮುಚ್ಚಿ, ಮತ್ತು ಮುಂದೆಯಿಂದ ಒಂದು ಸರಿ ಮುಚ್ಚಿ, ಮತ್ತು ಆ ಕಡೆಯಿಂದ ಒಂದು ಕಡೆಯಿಂದ ಹಿಂಗೆ ಹಾಕ್ಕೊಬೇಕು. ನೋಡಿ, ಈ ಥರ ನಾವು ಪಪ್ಸಿಗೆಲ್ಲ ಮುಚ್ಚುತ್ತೀವಲ್ಲ ಆ ಥರ ಮುಚ್ಚಿಬಿಟ್ಟು ಈಗ ಸ್ವಲ್ಪ ಹಿಟ್ಟು ಅದ್ಕೊಂಡು ನೀಟಾಗಿ ಒತ್ಕೊಬೇಕು. ಇವಾಗ ನೋಡಿ, ಪ್ರೆಸ್ ಮಾಡಿ ಸ್ವಲ್ಪ ಒತ್ಕೊಬೇಕು. ಜಾಸ್ತಿ ಪ್ರೆಸ್ ಮಾಡೋಕೆ ಹೋಗಬಾರ್ದು. ಸ್ವಲ್ಪ ನೋಡಿ, ಸ್ವಲ್ಪ ಹಿಟ್ಟು ಹಾಕೊಂಡು ನಿಧಾನಕ್ಕೆ ಹಾಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒತ್ಕೊಬೇಕು. ಯಾಕೆಂದರೆ ಜಾಸ್ತಿ ಪ್ರೆಸ್ ಮಾಡಿದ್ರೆ ತುಪ್ಪ ಎಲ್ಲದು ಲೇಪನ ಎಲ್ಲ ಹಾಕಿದ್ದೀವಲ್ಲ, ಅದು ಆಚೆ ಬಂದುಬಿಡುತ್ತೆ ಸುಮ್ಮನೆ. ನೋಡಿ, ಈ ಥರ ನಿಧಾನಕ್ಕೆ ಒತ್ಕೊತಾ ಇದ್ದೀನಿ. ನೀವು ಯಾವ ಶೇಪ್ ಬರಬೇಕು ಆ ಶೇಪ್ ಅಂತ ಏನಿಲ್ಲ, ನೀಟಾಗಿ ಒತ್ಕೊಬೇಕಷ್ಟೇ. ಅದು ಬಾಕ್ಸ್ ಥರ ಇದೆಯಲ್ಲ, ಹಂಗಾಗಿ ಬಾಕ್ಸ್ ಥರನೇ ಬರುತ್ತೆ. ಈಗ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳಿ. ನಾನು ಸಣ್ಣ ಸಣ್ಣ ಪುಟ್ಟ ಪುಟ್ಟದಾಗಿ ಸ್ವಲ್ಪ ಚೆನ್ನಾಗಿ ಬಾಯಿಗೆ ತಿನ್ನೋಕೆ ಒಂಥರ ರುಚಿಯಾಗಿರುತ್ತೆ, ಆ ಥರ ಸಣ್ಣ ಸಣ್ಣ ಸೈಜ್ ಮಾಡ್ಕೊಂಡಿದ್ದೀನಿ. ನಿಮಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜೇ ಮಾಡ್ಕೊಬೋದು. ನೋಡಿ, ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ಬಾಕ್ಸ್ ಬಾಕ್ಸ್ ಥರ. ಈಗ ಎಲ್ಲನೂ ಇದೇ ಥರ ಕಟ್ ಮಾಡಿಕೊಂಡು ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಬೇಕು. ನಿಧಾನಕ್ಕೆ ಎತ್ಕೊಬೇಕು, ಏನು ಅಂಟ್ಕೊಳ್ಳಲ್ಲ, ಯಾಕಂದರೆ ತುಪ್ಪದಿಂದ ಮಾಡಿರೋದಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಆಗಿದೆ. ಆ ಥರ ಲೇಯರ್ ಲೇಯರ್ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಿದೆ. ನೋಡಿ ಎಷ್ಟು ಲೇಯರ್ ಬಂದಿದೆ ಅಂತ. ನೋಡಿ, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಆಲ್ರೆಡಿ ಎಣ್ಣೆ ಕಾಯ್ದಿದೆ. ಈಗ ಹಾಕ್ಕೊತಾ ಇದ್ದೀನಿ ಒಂದೊಂದಾಗಿ ಒಂದೊಂದಾಗಿ. ಫಸ್ಟ್ ಒಂದು ಹಾಕಿ ಚೆಕ್ ಮಾಡಿದೆ, ನೋಡಿ ಚೆನ್ನಾಗಿ ಉಬ್ತಾ ಇದೆ ಅಂತ. ಈಗ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಡೆ ಬೆಂದಿದ್ದೆ, ಸ್ವಲ್ಪ ಅವಾಗವಾಗ ಕೈ ಆಡಿಸ್ಕೊತಾ ಇರಬೇಕು, ಯಾಕಂದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ ಒಂದು ಕಡೆ. ಹಾಗೆ ನೋಡಿ, ಒಂದು ಕಡೆಯಿಂದ ಒಂದು ಕಡೆ ಹಿಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಏನೋ ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಬೇಗ ಬೆಂದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟೇ ಸಾಕು ಕಲರು, ಜಾಸ್ತಿ ಕಲರ್ ಏನು ಬೇಡ, ಜಾಸ್ತಿ ಸೀದೋದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ನೋಡಿ ಈ ಥರ ಬರಬೇಕು. ಈಗ ಎಲ್ಲನೂ ಅಷ್ಟೇ, ಈಗ ಇರೋದೆಲ್ಲನೂ ಹಂಗೆ ಹಾಕ್ಕೊಂಡು ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಬಿಸಿ ಬಿಸಿನೇ ಇರಬೇಕು ಎಣ್ಣೆ, ಅರ್ಧಂಬರ್ಧ ಕಾಯೋದು ಅಂತಂದರೆ ಹೈ ಫ್ಲೇಮಲ್ಲೇ ಎಣ್ಣೆ ಇರಲಿ. ನೋಡಿ ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಂಜೆ ಟೀ ಟೈಮ್ಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಟೀ ಟೈಮ್ಗೆ ನನಗಂತೂ ತುಂಬ ಇಷ್ಟ ಆಯಿತು. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಹಾಗೆ ಹೋಗ್ಬಿಡ್ಬೇಡಿ, ಒಂದು ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ವಿಡಿಯೋನ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್ ಬರಲಿ, ಇಲ್ಲ ಫ್ಯಾಮಿಲಿ ಬರಲಿ, ಇಲ್ಲ ಮಕ್ಕಳಿರಲಿ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಗರಿ ಗರಿಯಾಗಿದೆ, ಬಾಯಿಗಿಟ್ರೆ ಕರ್ಗೋಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ ನಾನು. ನಿಮ್ಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಇನ್ನೊಂದು ಹೊಸ ವೀಡಿಯೋದಲ್ಲಿ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್, ಟೇಕ್ ಕೇರ್.